ಉದ್ದಿನ ಹಿಟ್ಟನ್ನ ನಾನು ಒಂದು ಪಾತ್ರೆಗೆ ಎತ್ತಿಟ್ಕೊಂಡ್ರು ಒಂದು ಹತ್ತರಿಂದ ಹನ್ನೆರಡು ಟೋಟಲ್ ನನ್ನ ಹತ್ರ ಮೂರು ಬೇಜಾರಲ್ಲೇ ಹೋಯ್ತು.
ಇವತ್ತೇ ಹೀಗಾಗಬೇಕಾಗಿತ್ತಾ?
ಹಲೋ ಸ್ನೇಹಿತರೆ, welcome back to my channel. ನಾನಿಲ್ಲಿ ಇಡ್ಲಿಗೆ ನೆನೆ ಹಾಕ್ತಾ ಇದ್ದೆ, ಹಾಗೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಅನ್ನ ರೆಕಾರ್ಡ್ ಮಾಡ್ಕೊಂಡಿದೀನಿ. ಇಡ್ಲಿ ಮಾಡ್ದಾಗೆಲ್ಲ ಇಡ್ಲಿ ರೆಸಿಪಿನ ಶೇರ್ ಮಾಡಿ ಅಂತ ಕೇಳ್ತಾ ಇದ್ರಿ. ಇಲ್ಲಿ ಒಂದು ಲೋಟದಷ್ಟು ಉದ್ದಿನ ಬೇಳೆ ಜೊತೆ ಒಂದ್ ಸ್ಪೂನ್ ಅಷ್ಟು ಮೆಂತೆ ಕಾಳನ್ನ ಹಾಕಿರುವಂತದ್ದು, ಮೂರ್ ಲೋಟದಷ್ಟು ಅಕ್ಕಿನ ತೆಗೆದುಕೊಂಡಿದೀನಿ. ರೇಷನ್ ಅಕ್ಕಿ ಇದ್ ಬಂದು ಚಿಕ್ಕ ಟೀ ಕುಡಿಯುವಂತಹ ಕಪ್ಪಲ್ಲಿ, ಕಪ್ಪನ್ನು ಕೂಡ ನಾನು ಅಲ್ಲೇ ಇಟ್ಟಿದ್ದೀನಿ, ಅದೇ ಕಪ್ಪಲ್ಲಿ ಅಳತೆ ತಗೊಂಡಿರುವಂತದ್ದು. ಇಲ್ಲಿ ನಾನು ರಾಗಿ ಗಂಜಿ ಮಾಡ್ತಾ ಇದ್ದೀನಿ. ಇವತ್ತೊಂದು ಗೃಹ ಪ್ರವೇಶಕ್ಕೆ ಹೋಗ್ಲಿಕ್ಕಿತ್ತು, ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡಿ ಬಿಟ್ಟು ಇಟ್ಬಿಟ್ಟು ಹೋಗುವ ಅಂತ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೆ ನಾನು ಸಂಜೆ ಬಂದು ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇರುವಂತದ್ದು. ಬೆಳಿಗ್ಗೆನೆ ನಾನು ಇಡ್ಲಿಗೆ ನೆನೆ ಹಾಕಿದ್ದೆ ಅಲ್ವಾ, ಉದ್ದಿನ ಬೇಳೆ ಮತ್ತೆ ಮೆಂತೆ ಒಂದು ಪಾತ್ರೆನಲ್ಲಿ ನೆನೆ ಹಾಕಿದ್ದೆ. ಅದನ್ನ ಇವಾಗ ಚೆನ್ನಾಗಿ ತೊಳೆದು ಗ್ರೈಂಡರ್ಗೆ ರುಬ್ಬೋದಕ್ ಹಾಕ್ತಾ ಇದ್ದೀನಿ. ಮಿಕ್ಸಿಗಿಂತಲೂ ಗ್ರೈಂಡರ್ ಅಲ್ಲಿ ಹಾಕಿದ್ರೆ ಉದ್ದಿನ ಬೇಳೆ ಒದ್ಗಿ ಬರುತ್ತೆ. ಹಾಗೆ ನಾನು ಪಕ್ಕದಲ್ಲಿ ಅಕ್ಕಿ ಕೂಡ ತೊಳ್ಕೊಳ್ತಾ ಇದ್ದೀನಿ. ರೇಷನ್ ಅಕ್ಕಿನೇ ಇದ್ ಬಂದು. ಅಕ್ಕಿನ ಚೆನ್ನಾಗಿ ತೊಳೆದು ನೀರನ್ನ ಬಸ್ಕೊಂಡೆ. ಅಷ್ಟ್ರಲ್ಲಿ ಉದ್ದಿನ ಬೇಳೆ ಕೂಡ ನುಣ್ಣಗೆ ರುಬ್ಬಿದ್ದಾಗಿತ್ತು. ಉದ್ದಿನ ಹಿಟ್ಟನ್ನ ನಾನು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ತೆಗೆದುಕೊಳ್ಳಿ. ನಾನು ಇವತ್ತು ಸ್ವಲ್ಪ ತೆಳ್ಳ ಮಾಡ್ಬಿಟ್ಟೆ, ಇನ್ನ ಒಂಚೂರ್ ಗಟ್ಟಿಯಾಗಿ ಇರ್ಬೇಕಾಗಿತ್ತು. ಗಟ್ಟಿಯಾಗಿ ಇಲ್ಲ ಅಂತಂದ್ರೆ ಆ ಸ್ವಲ್ಪ ತೆಳುವಾಯ್ತು ಅಂತಂದ್ರೆ ನೀರನ್ನ ಜಾಸ್ತಿ ಹಾಕ್ಬೇಡಿ, ಗ್ರೈಂಡರ್ ತೊಳೆದ್ಬಿಟ್ಟು. ಇವಾಗ ನಾನು ಉದ್ದಿನ ಹಿಟ್ಟನ್ನ ತೆಗೆದುಕೊಂಡು ಅಕ್ಕಿ ಹಾಕಿದೀನಿ. ಅಕ್ಕಿನ ಸ್ವಲ್ಪ ರವ ರವ ಇರುವಾಗ್ಲೇನೆ ತೆಗಿಬೇಕು. ಈ ಸಣ್ಣ ರವ ಬರ್ತದೆ ನೋಡಿ, ಆ ಆ ರವ ತರ ಆಗಿದ ತಕ್ಷಣ ಅಕ್ಕಿನ ತೆಗಿಬೇಕು. ಗ್ರೈಂಡರ್ ಅಲ್ಲಿ ಹಾಕಿದಾಗ ಎಲ್ಲ ಒಂದೇ ಸಮನೆ ರವ ಆಗಿ ಬರ್ತದೆ. ತೀರ ನುಣ್ಣಗೆ ರುಬ್ಬಾರ್ದು, ಇಡ್ಲಿ ಕೈಗೆ ಅಂಟ್ತದೆ. ಹಾಗಾಗಿ ನಾನು ಸ್ವಲ್ಪ ರವ ರವ ಇರುವಾಗ್ಲೇನೆ ಈ ಅಕ್ಕಿನೂ ಕೂಡ ತೆಗೆದುಕೊಳ್ತಾ ಇದ್ದೀನಿ. ಇಡ್ಲಿ ಸಾಫ್ಟ್ ಆಗಿ ಬರ್ಬೇಕು ಅಂತಂದ್ರೆ ಮೂರ್ ಕಪ್ ಅಕ್ಕಿಗೆ ಒಂದ್ ಕಪ್ ನಷ್ಟು ಉದ್ದಿನ ಬೇಳೆ. ನಾನಿವಾಗ ಅಕ್ಕಿನೂ ಕೂಡ ರವಾ ಮಾಡಿ ತೆಗ್ದಿದ್ದೆ ಅಲ್ವಾ, ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇಡ್ಲಿ ಹಿಟ್ಟು ಯಾವಾಗ್ಲೂನು ಸ್ವಲ್ಪ ಗಟ್ಟಿಯಾಗಿ ಇರ್ಬೇಕು ದೋಸೆ ಹಿಟ್ಟಿಗಿಂತ್ಲೂನು. ಇವಾಗ ಒಂದು ಪ್ಲೇಟ್ ಮುಚ್ಚಿಡ್ತಾ ಇದ್ದೀನಿ. ಮತ್ತೆ ನಾನು ಇದಕ್ಕೆ ಅವಲಕ್ಕಿ ಏನು ಕೂಡ ಸೇರ್ಸೋದಿಲ್ಲ ಯಾವಾಗ್ಲೂನು. ಹಾಗೆ ಸಂಜೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ಲಿಕ್ಕಿತ್ತು, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಗೃಹ ಪ್ರವೇಶಕ್ಕೆ ಹೋಗಿ ಬಂದ ನಂತರ ಸುಮಾರಷ್ಟು ಕೆಲ್ಸ ಆಯ್ತು, ಕೆಲ್ಸ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಹಾಗೆ ಡೈಲಿ ಹಾಕುವಂತಹ ಕಿವಿ ಓಲೆನ ನಾನು ಸ್ವಲ್ಪ ರಿನ್ ಪೌಡರ್ ಅಲ್ಲಿ ನೆನೆ ಹಾಕಿಟ್ಟಿದ್ದೆ. ಇವಾಗ ಇದನ್ನ ಒಂದು ಹಲ್ಲುಜ್ಜು ಬ್ರಷ್ ಸಹಾಯದಿಂದ ಉಜ್ಜುತ್ತಾ ಇದ್ದೀನಿ. ನಾನು ಒಡವೆ ಮತ್ತೆ ಈ ಕಾಲ್ಗೆಜ್ಜೆಲ್ಲ ತೊಳೆಯೋದಕ್ಕೆ ಅಂತಾನೆ ಒಂದು ಬ್ರಷ್ ಅನ್ನ ಮಾಡಿ ಇಟ್ಟಿದ್ದೀನಿ ಒಂದ್ ಕಡೆ.
ತುಂಬಾ ಜನ ಯಾವಾಗ್ಲೂ ಕೇಳ್ತಿರ್ತಿದ್ರಿ ಅಲ್ವಾ, ನೀವು ಡೈಲಿ ಹಾಕುವಂತಹ ಇಯರಿಂಗ್ಸ್ ತೋರ್ಸಿ ಅಂತ. ಇವತ್ತು ತೋರ್ಸಿದೀನಿ ನೋಡಿ. ಇದು ತಗೊಂಡು ಏನಿಲ್ಲ ಅಂತಂದ್ರುನು ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಗಿರ್ಬಹುದು. ಇವಾಗೆಲ್ಲ ಮದ್ವೆಗಿಂತ ಮುಂಚೆಯಿಂದನೂ ನನ್ ಕಿವಿನಲ್ಲಿ ಇದೇ ಇತ್ತು ಡೈಲಿ ಹಾಕೊಳ್ಳೋ ಇಯರಿಂಗ್ಸ್ ಬಂದು. ಇನ್ನ ನಾನು ಇನ್ನ ಒಂದ್ ಇಯರಿಂಗ್ಸ್ ಹಾಕೊಂಡು ಹೋಗಿದ್ದಲ್ವಾ ಗೃಹ ಪ್ರವೇಶಕ್ಕೆ, ಅದನ್ನ ಆ ಎತ್ತಿಡ್ತಾ ಇದ್ದೆ. ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡಿದೀನಿ. ಈ ಇಯರಿಂಗ್ಸ್ ಅನ್ನ ಹಾಕೊಂಡೋಗಿದ್ದೆ. ಟೋಟಲ್ ನನ್ನ ಹತ್ರ ಮೂರಿದೆ. ಎರಡು ಹೊರಗಡೆ ಹೋಗುವಾಗ ಹಾಕೊಳ್ತೀನಿ, ಒಂದೊಂದ್ ಬಾರಿ ಒಂದೊಂದು, ಇನ್ನ ಒಂದು ಡೈಲಿ ವೇರ್ ಮಾಡುವಂತದ್ದು. ಹಾಗೆ ರಾತ್ರಿ ನಾನು ಅನ್ನಕ್ಕಿಟ್ಟಿದ್ದೆ. ಮತ್ತೆ ನಾನ್ ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇಡ್ಲಿಗೆ ಹಿಟ್ಟನ್ನ ರೆಡಿ ಮಾಡಿ ಇಟ್ಟಿದ್ದಲ್ವಾ, ಉಪ್ಪು ಹಾಕಿರ್ಲಿಲ್ಲ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಇವಾಗ ನಾನು ಇಡ್ಲಿ ಪ್ಲೇಟಿಗೆ ಹಿಟ್ಟನ್ನ ಹಾಕೊಳ್ತೀನಿ. ಇಡ್ಲಿ ಪ್ಲೇಟಿಗೆ ಹಿಟ್ಟು ಹಾಕೋದಕ್ಕಿಂತ ಮುಂಚೆ ನಾನು ಸ್ವಲ್ಪ ಎಣ್ಣೆನ ಸವರ್ಕೊಳ್ತೀನಿ. ಹಿಟ್ಟು ಇನ್ನ ಒಂಚೂರ್ ಗಟ್ಟಿಯಾಗಿ ಇರ್ಬೇಕಾಗಿತ್ತು. ಕೆಲವೊಂದ್ ದಿನ ಹೀಗೆ ಅಲ್ವಾ, ಹ್ಮ್ ಸ್ವಲ್ಪ ಮಿಸ್ಟೇಕ್ ಆಗೇ ಆಗತ್ತೆ ಎಲ್ಲಾದ್ರೂ ಅಪರೂಪಕ್ಕೆ. ಇವತ್ತು ನಮ್ಮ ಮನೆಯವರ ಬರ್ತ್ಡೇ ಆಗಿತ್ತು. ನಾನು ಇಡ್ಲಿಗೆ ಚಟ್ನಿ ಮಾಡ್ಬೇಕಂತ ಬೆಳಿಗ್ಗೆ ಪ್ಲಾನ್ ಮಾಡಿದ್ದೆ. ಆದ್ರೆ ನಮ್ಮ ಮನೆಯವರಿಗೆ ಸ್ವಲ್ಪ ಹ್ಮ್ ಹುಷಾರಿರ್ಲಿಲ್ಲ. ನಾನು ಆಮೇಲೆ ಮಾತಾಡಿದೀನಿ ಮತ್ತೆ, ಹಾಗಾಗಿ ಮತ್ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಇವತ್ತು ದಿನ ಎಲ್ಲ ಸ್ವಲ್ಪ ಬೇಜಾರಲ್ಲೇ ಹೋಯ್ತು. ಸ್ವಲ್ಪ ಸ್ವೀಟ್ ತಿನ್ಸಿದ ಅಷ್ಟೇನೆ, ಗಿಫ್ಟ್ ಏನು ಕೊಟ್ಟಿಲ್ಲ ಇವತ್ತಿನ ದಿನ. ಅಷ್ಟ್ರಲ್ಲಿ ಇಡ್ಲಿ ಕೂಡ ರೆಡಿ ಆಗಿತ್ತು. ಬಿಸಿ ಬಿಸಿ ಇರುವಾಗ್ಲೇ ನಮ್ಮನೆಯವರಿಗೆ ಇಡ್ಲಿನ ಹಾಕೊಡ್ತೀನಿ. ತಣ್ಣಗಾದ್ರೆ ಇನ್ನ ಚೆನ್ನಾಗಿ ತೆಗ್ಯೋದಕ್ ಬರ್ತದೆ. ಇದು ಒಲೆ ಮೇಲೆ ಇತ್ತು, ಇವರಿಗೆ ಸ್ವಲ್ಪ ಅರ್ಜೆಂಟ್ ಇತ್ತು ಅಂತ ಹಾಗೆ ತಿಂಡಿ ಕೂಡ ಕೊಟ್ಟಿದ್ದಾಯ್ತು. ನಮ್ಮನೆಯವ್ರು ನನ್ಗೆ ಇಲ್ಲಿ ಹಕ್ಕಿ ತೋರಿಸ್ತಾ ಇದ್ರು. ನಾವ್ ಇದಕ್ಕೆ ಕೆಂಬೂತ ಅಂತ ಹೇಳ್ತೀವಿ. ಜೋಡಿ ಕೆಂಬೂತ ನೋಡಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ನಾನ್ ಯಾವಾಗ್ಲೂನು ಜೋಡಿ ಕೆಂಬೂತನ ನಾನ್ ನೋಡಿದ್ರು ನಮ್ಮ ಮನೆಯವ್ರಿಗೆ ಕರಿತೀನಿ, ಹ್ಮ್ ನೋಡ್ರಿ ಬನ್ರಿ ಅಂತ. ಹಾಗೆ ಇವತ್ತು ಊಟಕ್ಕೆ ಈ ಬಟಾಣಿ ಕಾಳು ಮತ್ತೆ ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರ್ ಮಾಡ್ತಾ ಇದ್ದೀನಿ. ಕ್ವಿಕ್ ಆಗಿ ಹಾಗೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಒಂದು ಬಾಣ್ಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಚಕ್ಕೆ ಪೀಸ್ ಹಾಕಿದ್ದೆ, ಚಕ್ರ ಮೊಗ್ಗು ಹಾಕಿದ್ದೆ, ಸ್ವಲ್ಪ ಕಲ್ ಹೂವ ಹಾಕಿದ್ದೆ. ಹಾಗೇನೆ ನಾನು ಬೆಳ್ಳುಳ್ಳಿ, ಈರುಳ್ಳಿ, ಇನ್ನ ಧನಿಯಾ ಬೀಜ, ಜೀರಿಗೆ, ಬ್ಯಾಡ್ಗೆ ಮೆಣಸು ಇವಿಷ್ಟನ್ನು ಸೇರಿಸಿದ್ದೀನಿ. ಕೊನೆಯದಾಗಿ ಅರಿಶಿನ ಪುಡಿ ಕೂಡ ಸೇರಿಸಿದ್ದೀನಿ. ಇವಾಗ ನಾನು ಫ್ರೆಶ್ ಆಗಿ ತುರಿದಿರುವಂತಹ ತೆಂಗಿನ ತುರಿ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ರುಬ್ಕೊಂಡ್ ಬರ್ತೀನಿ. ಇಲ್ಲಿ ರಾತ್ರಿನೇ ನಾನು ವಟಾಣಿನ ನೆನೆ ಹಾಕಿಟ್ಟಿದ್ದೆ, ಇವಾಗ ಬೇಯೋದಕ್ಕೆ ಇಟ್ಟಿದ್ದೀನಿ. ಇವತ್ತು ಓಪನ್ ಪಾತ್ರೆನಲ್ಲಿ ಇಟ್ರು ಬೇಗನೆ ಬೆಂದ್ ಬಂತು ವಟಾಣಿ. ಕೆಲವೊಂದು ವಟಾಣಿ ಕಾಳು ಬೇಗನೆ ಬೇಯೋದಿಲ್ಲ. ಈ ವಟಾಣಿ ಕಾಳು ಜೊತೆ ನಾನು ಈರುಳ್ಳಿ, ಟೊಮೆಟೊ, ಆಲೂಗಡ್ಡೆ ಇಷ್ಟನ್ನು ಕೂಡ ಸೇರ್ಸಿದ್ದೆ. ಇನ್ನ ಈ ಹೂಕೋಸ್ ಬರುತ್ತಲ್ವಾ, ಅದನ್ನು ಕೂಡ ಸೇರ್ಸ್ಕೊಳ್ಬಹುದು. ಈ ವಟಾಣಿ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದ ನಂತರ ನಾನು ರುಬ್ಬಿದಂತಹ ಮಸಾಲೆನ ಸೇರ್ಸಿದ್ದೀನಿ.
ಹೂಕೋಸ್ ಹಾಕಿದ್ರೆ ಇದ್ರ ಟೇಸ್ಟೇ ಬೇರೆ, ಇನ್ನ ಟೇಸ್ಟ್ ಕೊಡತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದೀನಿ. ಹಾಗೇನೆ ಪಕ್ಕದಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿದ್ದೆ, ಸಾಸಿವೆ ಹಾಕಿದ್ದೆ. ಸಾಸಿವೆ ಅರಳ್ಕೊಳ್ತಾ ಇದ್ದ ಹಾಗ್ಲೇ ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೇನೆ ಒಗ್ಗರಣೆ ಸೊಪ್ಪು. ಇಷ್ಟೇನೆ ಸಿಂಪಲ್ ಒಗ್ಗರಣೆ, ಇನ್ನೇನ್ ಮತ್ತೆ ಇದಕ್ಕೆ ಸೇರ್ಸಿಲ್ಲ ನಾನು. ಸಿಂಪಲ್ ಆಗಿ ಇವತ್ತೊಂದು ಬಟಾಣಿ ಕಾಳು ಸಾರು ಮಾಡಿದ್ದಾಯ್ತು. ಇಡ್ಲಿ ಜೊತೆ ಕೂಡ ಚೆನ್ನಾಗಿರತ್ತೆ ಈ ಸಾರು. ಈ ಬಟಾಣಿ ಕಾಳು ಸಾಂಬಾರ್ ಮಾಡಿದಾಗ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಬೇಕು, ತೀರಾ ತೆಳುವಾಗಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಾಗೋದಿಲ್ಲ. ಊಟಕ್ಕೆ ನಾನಿಲ್ಲಿ ಮಾವಿನ ಹಣ್ಣು ಕಟ್ ಮಾಡ್ತಾ ಇದ್ದೀನಿ. ಈ ಮಾವಿನ ಹಣ್ಣನ್ನ ಅಕ್ಕ ಕೊಟ್ಟಿದ್ರು, ಅಕ್ಕ ನಮ್ಮ ತಂದಿದ್ದು ಅಂತ ಕೊಟ್ಟಿದ್ರು, ನನ್ ಕೋ ಸಿಸ್ಟರ್ ಕೊಟ್ಟಿದ್ರು. ಹಾಗೇನೆ ಆಯಿ ಮಾವಿನ ಹಣ್ಣಿನ ಸಾಸಿವೆ ಮಾಡ್ಕೊಂಡ್ ಬಂದಿದ್ರು ಇವತ್ತು. ಮಾವಿನ ಹಣ್ಣಿನ ಸಾಸಿವೆ, ಪಾಯಸ, ಹಾಗೇನೆ ಮಾವಿನ ಹಣ್ಣು ತಿನ್ನೋದಕ್ಕೆ ರೈಸು, ಬಟಾಣಿ ಕಾಳು ಸಾರು ಇಷ್ಟಿತ್ತು ಇವತ್ತಿನ ಊಟಕ್ಕೆ. ಹ್ಮ್ ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಇತ್ತು. ಭರ್ಜರಿ ಊಟ ಮುಗಿಸಿದ್ದಾಯ್ತು. ಮಾವಿನ ಹಣ್ಣಿನ ಸಾಸಿವೆನ ನಾನ್ ಮಾಡ್ದಾಗ ಯಾವತ್ತಾದ್ರೂನು ರೆಸಿಪಿನ ಶೂಟ್ ಮಾಡ್ಕೊಳ್ತೀನಿ. ಹಾಗೆ ಅಕ್ಕ ಐಸ್ ಕ್ರೀಮ್ ಕೊಟ್ಬಿಟ್ಟು ಹೋಗಿದ್ರು. ಅಕ್ಕ ನಮ್ಮ ಐಸ್ ಕ್ರೀಮ್ ತಂದಿದ್ರಂತೆ, ಹಾಗೆ ಭಾವ ಅವರು ಕೂಡ ಐಸ್ ಕ್ರೀಮ್ ತಂದಿದ್ರಂತೆ, ಹಾಗಾಗಿ ಕೊಟ್ಬಿಟ್ಟು ಹೋಗಿದ್ರು. ನಾನು ಸಂಜೆ ಕುತ್ಕೊಂಡು ತಿಂತಾ ಇರುವಂತದ್ದು. ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ರು, ಮತ್ತೇನ್ ಸ್ವಲ್ಪ ಸ್ವಲ್ಪ ತಿಂದಿಡೋದು ಅಂತ ಒಮ್ಮೆಲೇನೆ ಎರಡ್ ಕಪ್ಪಿಗೆ ಹಾಕಿದೀನಿ ನಾನು. ನನ್ಗೆ ಐಸ್ ಕ್ರೀಮ್ ಅಂತಂದ್ರೆ ತುಂಬಾ ಇಷ್ಟ, ಎಲ್ಲಾ ತಿಂಡಿಗಿಂತ್ಲೂನು. ಇವಾಗ ಆರಾಮಾಗಿ ಕುತ್ಕೊಂಡು ಐಸ್ ಕ್ರೀಮ್ ಕೂಡ ತಿಂದಿ ಮುಗಿಸಿದ್ದಾಯ್ತು.
ಸಂಜೆ ಆರು ಗಂಟೆ ಕುತ್ಕೊಂಡಿದ್ದೀನಿ, ಎಲ್ಲ ಕೆಲಸ ಮುಗಿಸಿ ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕಬೇಕು, ಹಾಗೆ ವಿಡಿಯೋ ಎಡಿಟಿಂಗ್ ಮಾಡ್ಕೊಳ್ಬೇಕು. ಎರಡು ದಿನದ ಕಾಮೆಂಟ್ ಇದೆ. ನಿನ್ನೆ ಕೂಡ ನನಗೆ ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕೋದಕ್ಕೆ ಸಾಧ್ಯವಾಗಲಿಲ್ಲ. ಏನಕ್ಕೆ ಅಂತಂದರೆ ಅಕ್ಕ ನಮ್ಮ ಬಂದಿದ್ರು, ನನ್ನ ಕೋ ಸಿಸ್ಟರ್ ಅಮ್ಮ ಬಂದಿದ್ರು. ಸಂಜೆ ತುಂಬ ಹೊತ್ತು ಮಾತಾಡ್ತಾ ಕೂತ್ವಿ, ಹಾಗೆ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ನನಗೆ ಕಾಮೆಂಟ್ಸಿಗೂ ಕೂಡ ರಿಪ್ಲೈ ಹಾಕೋದಕ್ಕಾಗಲಿಲ್ಲ. ಗೃಹ ಪ್ರವೇಶಕ್ಕೆ ಹೋಗಿದ್ದೆ ಅಲ್ವಾ ನಿನ್ನೆ ದಿನ, ಮತ್ತೆ ನಾನು ರಾತ್ರಿ ಅಡುಗೆ ಎಲ್ಲ ಮಾಡಬೇಕಾಗಿತ್ತು. ಹಾಗಾಗಿ ಇವತ್ತು ನಮ್ಮನೆಯವರ ಬರ್ತ್ಡೇ ಆಗಿತ್ತು. ಆದರೆ ಏನಪ್ಪ ಬೆಳ್ ಬೆಳಿಗ್ಗೆನೆ ಬೇಜಾರು ಅಂತಂದ್ರೆ, ಒಂದು ಸ್ವಲ್ಪ ದಿನದ ಹಿಂದೆ ಅವರು ಸ್ಕಿನ್ ಡಾಕ್ಟರ್ ಹತ್ರ ಹೋಗಿದ್ರು. ಅವರಿಗೆ ಸ್ವಲ್ಪ ಸ್ಕಿನ್ ಟ್ಯಾಗ್ ಆಗಿತ್ತು. ನಮ್ಮ ಭಾಷೆನಲ್ಲಿ ನಾವು ಚಮಕ್ಲ ಅಂತ ಹೇಳ್ತೀವಿ, ನಮ್ಮ ಹಳ್ಳಿ ಕಡೆ ಎಲ್ಲ. ಸ್ಕಿನ್ ಟ್ಯಾಗ್ ಆಗಿದ್ರಿಂದ ಹೋಗಿದ್ರು. ಒಂದೆರಡಾಗಿದೆ, ಅದು ತುರ್ಕೆ ಬರ್ತಾ ಇತ್ತು ಅಂತ ಹೋಗಿದ್ದಾಗಿತ್ತು. ಅವರು ಅಲ್ಲಿ ಅಷ್ಟೇ ಅಪ್ಲೈ ಮಾಡ್ದೇನೆ ಸ್ವಲ್ಪ ಮುಖಕ್ಕೆಲ್ಲ ಅಪ್ಲೈ ಮಾಡಿಬಿಟ್ಟಿದ್ರು. ಅಲ್ಲಿ ಅವರು ಕೂಡ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳಿರ್ಲಿಲ್ಲವೇನೋ ಗೊತ್ತಿಲ್ಲ, ಒಬ್ಬರೇ ಹೋಗಿದ್ರು. ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿತ್ತು, ಅದು ರಿಯಾಕ್ಷನ್ ಆಯ್ತು ಅಂತ ಅನ್ಕೊಂಡಿದೀನಿ. ಔಷಧ ಫುಲ್ ಮುಖ ಎಲ್ಲ ದಪ್ಪ ಆಗ್ಬಿಟ್ಟಿತ್ತು, ಕಣ್ಣೆಲ್ಲ ಸಣ್ಣ ಆಗ್ಬಿಟ್ಟಿತ್ತು. ಅವ್ರು ಇವತ್ತು ಬೆಳಿಗ್ಗೆಯಿಂದ ಬೇಜಾರಲ್ಲಿದ್ದಾರೆ. ನಮ್ಮ ಭಾವ ಅವ್ರು ಹೇಳ್ತಾ ಇದ್ರಂತೆ ಇವತ್ತೇ ಹೀಗಾಗ್ಬೇಕಾಗಿತ್ತ ಅಂತ. ಬೆಳಿಗ್ಗೆ ಆಯಿ ಆರತಿ ಎಲ್ಲ ಮಾಡ್ತಾರೆ. ಅಂದ್ರೆ ಬೆಳ್ ಬೆಳಿಗ್ಗೆನೆ ಟೆನ್ಷನ್ ಆಗೋಯ್ತು, ಏನಿದು ಮುಖ ಎಲ್ಲ ದಪ್ಪ ಆಗಿದೆ ಅಲ್ಲ ಅಂತ. ಒಂದು ಕಣ್ಣಿನ ಕೆಳಗಡೆನೆ ಫುಲ್ ದಪ್ಪ ಆಗ್ಬಿಟ್ಟಿತ್ತಲ್ಲ, ಹಾಗಾಗಿ ಏನು ಕೂಡ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ಆರತಿ ಎಲ್ಲ ಮಾಡೋದು ವಿಡಿಯೋ ಮಾಡ್ತಾ ಇದ್ವಿ. ಇವರು ಕೂಡ ಟೆನ್ಷನ್ ಅಲ್ಲಿ ಇದ್ರು, ಹಾಗಾಗಿ ನಾನು ಕೂಡ ಸುಮ್ಮನೆ ಆದೆ. ಈ ವರ್ಷ ಬರ್ತ್ಡೇ ಗಿಫ್ಟ್ ಕೂಡ ಇಲ್ಲ ನಮ್ಮ ಮನೆಯವರಿಗೆ. ಏನಂತ ಅನ್ಕೊಂಡಿದ್ವಿ ಅಂತಂದ್ರೆ, ಇವತ್ತು ಸಂಜೆ ಕಡೆ ಹೇಗೂ ಫ್ರೀ ಆಗಿರ್ತೀವಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಕೊಂಡ್ ಬರೋದು ಅಂತ ಪ್ಲಾನ್ ಇತ್ತು. ಎಲ್ಲೂ ಕೂಡ ಆಚೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಏನಕ್ಕೆ ಅಂತಂದ್ರೆ ಅವ್ರಿಗೆ ಸ್ವಲ್ಪ ಮುಖ ಊದ್ಕೊಂಡಿದೆ. ಬೆಳಿಗ್ಗೆಗಿಂತ ಒಂದು ಫಿಫ್ಟಿ ಪರ್ಸೆಂಟ್ ಬೆಟರ್ ಇದ್ರಿ ಅಲ್ವಾ? ಹಾ ಹ್ಮ್ ಬೆಳಿಗ್ಗೆಗಿಂತ ಸ್ವಲ್ಪ ಊದ್ಕೊಂಡಿರೋದು ಕಡಿಮೆ ಆಗಿದೆ. ಇನ್ನು ನಾಳೆ ಅಷ್ಟರಲ್ಲಿ ಕಡಿಮೆ ಆಗ್ತದೆ ಅಂತ ಅನ್ಕೊಂಡಿದೀನಿ. ಶಾಪಿಗೂ ಕೂಡ ಹೋಗಿಲ್ಲ. ಆಯಿನೂ ಕೂಡ ಹಾಗೆ ಹೇಳ್ತಾ ಇದ್ರು ಅತ್ತೆ, ಹ್ಮ್ ಇವತ್ತೇ ಹೀಗಾಗ್ಬೇಕಾಗಿತ್ತ, ಖುಷಿ ಖುಷಿಯಿಂದ ಓಡಾಡ್ಕೊಂಡಿರ್ತಾ ಇದ್ರು ಇಬ್ರು ಅಂತ. ಆ ನಿನ್ನೆ ಹಚ್ಚಿದ್ದಾಗಿತ್ತು ಬೆಳಿಗ್ಗೆ, ನಿನ್ನೆ ರಾತ್ರಿ ಅಷ್ಟರಲ್ಲೇ ಸ್ವಲ್ಪ ದಪ್ಪ ದಪ್ಪ ಆಗ್ತಾ ಇತ್ತಲ್ಲ ರೀ ಮುಖ. ಈ ಬಾರಿ ಗಿಫ್ಟ್ ಎಲ್ಲ ಕ್ಯಾನ್ಸಲ್ ಆಗಿದೆ. ಇನ್ನು ಯಾವತ್ತಾದ್ರೂ ಹೋಗ್ತಾ ಇರ್ತೀವಿ ಅಲ್ವಾ ಹೊರಗಡೆ, ಆವಾಗ ತಂದ್ರೆ ಆಯ್ತು. ನೋಡೋಣ. ಬೆಳಿಗ್ಗೆಯಿಂದ ಟೆನ್ಷನ್ನಲ್ಲೇ ಇವತ್ತಿನ ದಿನ ಹೋಗಿದೆ. ಇಡ್ಲಿ ಮಾಡಿದ್ದೆ, ಜೊತೆ ಚಟ್ನಿ ಕೂಡ ಮಾಡಲಿಲ್ಲ. ನನಗೆ ಬೆಳ್ ಬೆಳಿಗ್ಗೆನೆ ಟೆನ್ಷನ್ನು ಮುಖ ನೋಡ್ಬಿಟ್ಟು ಇವತ್ತು ಇವತ್ತೇ ಹೀಗಾಗ್ಬೇಕಾಗಿತ್ತಾ ಅಂತ ಬೆಳ್ ಬೆಳಿಗ್ಗೆ ಬೇಜಾರಾಗೋಯ್ತು. ನಾಳೆ ಅಷ್ಟರಲ್ಲಿ ಕಡಿಮೆ ಆಗ್ತದೆ, ಇಲ್ಲ ಅಂತಂದ್ರೆ ಹಾಸ್ಪಿಟಲ್ಗೆ ಹೋದ್ರೆ ಆಯ್ತು ಅಂತ. ಇವತ್ತೆಲ್ಲೂ ಕೂಡ ಅವ್ರು ಆಚೆ ಹೋಗ್ಲಿಲ್ಲ, ಅವರಿಗೂ ಕೂಡ ತುಂಬಾ ಬೇಜಾರಾಗಿತ್ತು, ಹಾಗಾಗಿ ಎಲ್ಲೂ ಆಚೆ ಹೋಗ್ಲಿಲ್ಲ ಅವರು. ಇದಿಷ್ಟು ಹೇಳ್ಬೇಕಾಗಿತ್ತು. ಹ್ಮ್ ಮತ್ತೆ ನೀವು ಕೇಳ್ತೀರಿ ಏನ್ ಗಿಫ್ಟ್ ಕೊಟ್ರಿ ಅಂತ. ಕ್ಯಾಮ್ರಾ ಮುಂದೆ ಕೂಡ ಅವ್ರು ಬರೋದಿಲ್ಲ ಇವತ್ತು. ಆ ನಾಳೆ ಸಾಧ್ಯವಾದ್ರೆ ಮಾತಾಡಿಸ್ತೀನಿ ಸ್ನೇಹಿತರೆ. ಮಾತಾಡುವಷ್ಟು ಮೂಡು ಕೂಡ ಇಲ್ಲ ವ್ಲಾಗಲ್ಲಿ, ಇಲ್ಲ ಅಂತಂದ್ರೆ ಬ್ಯಾಕ್ ಕ್ಯಾಮ್ರಾ ಅಂದ್ರೆ ಕ್ಯಾಮ್ರಾ ಹಿಂದೆ ಕೂತ್ಕೊಂಡಾದ್ರೂ ಮಾತಾಡ್ತಾ ಇದ್ರು. ಹ್ಮ್ ಪಾಪು ಗಾರ್ಡನ್ ಹೋಗಿದ್ದಾನೆ ಅವ್ರ ಅಜ್ಜನ ಜೊತೆ. ಆರು ಗಂಟೆ ಐದು ನಿಮಿಷ ಆಯ್ತು. ನಾನು ಕೆಲಸಗಳನ್ನೆಲ್ಲ ಮಾಡ್ಕೊಳ್ತೀನಿ. ಎರಡು ದಿನದ ಕಾಮೆಂಟಿಗೆ ರಿಪ್ಲೈ ಹಾಕೋದಕ್ಕೆ ನನ್ಗೇನಿಲ್ಲ ಅಂತಂದ್ರೂ ಹಾಫ್ ಅನ್ ಅವರ್ ಅಂತೂ ಬೇಕೇ ಬೇಕು ಇವತ್ತು. ಸಿಗ್ತೀನಿ ಸ್ನೇಹಿತರೆ ಆಮೇಲೆ.
ಬಹಳಷ್ಟು ಜನ ನನಗೆ ಕೇಳ್ತಾ ಇರ್ತಾ ಇದ್ರು ಯಾಕೆ ಕೂಲರ್ ತೆಗ್ದಿಲ್ಲ ಅಂತ. ಕೂಲರ್ ಸ್ವಲ್ಪ ಹಾಳಾಗಿತ್ತು, ನಮ್ಮನೆಯವರು ರಿಪೇರಿ ಮಾಡಿಬಿಟ್ಟು ರೆಡಿ ಮಾಡಿ ನಾನು ಚಿಕ್ಕಮ್ಮ ಮನೆಗೆ ಹೋಗಿ ಬರುವಷ್ಟರಲ್ಲಿ ತೆಗೆದಿಟ್ಟಿದ್ರು ಕೆಳಗಡೆ. ಹೊರಗಡೆ ಇಟ್ಟಿದ್ದ ರೀಸನ್ ಏನಂತಂದ್ರೆ, ಹೊರಗಡೆಯ ತಣ್ಣನೆ ಗಾಳಿನ ಎಳ್ಕೊಳ್ಳುತ್ತೆ ಅಲ್ಲ,
ಹ್ಞೂ, ಹೊರಗಡೆ ತಣ್ಣನ ಗಾಳಿ ಒಳಗಡೆ ಬಿಟ್ಕೊಡುತ್ತೆ.
ಹಾ ಅದಕ್ಕೋಸ್ಕರ ಹೊರಗಡೆ ಇಟ್ಟಿರುವಂಥದ್ದು. ರಾತ್ರಿ ಊಟ ಎಲ್ಲ ಆಯ್ತು, ಗಂಟೆ ಸುಮಾರು ಒಂಬತ್ತು ಮುಕ್ಕಾಲು. ಇವತ್ತಿನ ದಿನ ಎಲ್ಲ ಬೇಜಾರಲ್ಲೇ ಹೋಯ್ತು. ಬೆಳಿಗ್ಗೆಯಿಂದ ನನಗೆ ವಿಪರೀತ ಟೆನ್ಷನ್ ಆಗಿತ್ತು ನಮ್ಮ ಮನೆಯವ್ರಿಗೋಸ್ಕರ. ಅಂದ್ರೆ ಮುಖ ಎಲ್ಲ ಹಾಗಾಯ್ತಲ್ವಾ ಅಂತ ನನಗೆ ಸ್ವಲ್ಪ ಟೆನ್ಷನ್ ಆಗಿತ್ತು. ಪರವಾಗಿಲ್ಲ, ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ನಮ್ಮ ಬಾಬಾ ಅವ್ರು ಹೇಳ್ತಾ ಇದ್ರು ಇವತ್ತೇ ಆಗ್ಬೇಕಿತ್ತ ಅಂತ. ಇವಾಗ ಕೆಳಗಡೆ ಹೋದಾಗ ಇವತ್ತು ಇಡೀ ದಿನ ಅವರು ಕೆಳಗಡೆ ಅಂಗಳಕ್ಕೂ ಕೂಡ ಕಾಲಿಡ್ಲಿಲ್ಲ. ಏನಾದ್ರೂ ಒಂದು ಸಣ್ಣದಾದ್ರೂ ಅವರಿಗೆ ವಿಪರೀತ ಚಿಂತೆ, ಆಕಾಶನೇ ತಲೆ ಮೇಲೆ ಬಿದ್ದ ಹಾಗೆ ಇರ್ತಾರೆ ಅಲ್ವಾ.
ಆ ಸಣ್ಣ ಪುಟ್ಟದಕ್ಕೆಲ್ಲ ಇದು ಮಾಡೋದು, ಮುಖಕ್ಕಾಯ್ತಲ್ಲ ಅದಕ್ಕೆ ಬೇಜಾರಾಗುತ್ತೆ.
ಮುಖಕ್ಕಾಯ್ತು.
ಕಣ್ಣು ಕಣ್ಣಿಗೆ ಏನಾದರೂ ಆದರೆ.
ಕಡಿಮೆ ಆಗ್ತದೆ. ಸರಿ, ಕಡಿಮೆ ಆಗ್ತದೆ, ಚಿಂತೆ ಮಾಡಬೇಡಿ. ಇನ್ನು ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.